ಓ ಸ್ವಾಮಿಗಳು, ಸ್ವಾಮಿಗಳು ಏಕಾಗ್ರತೆಯಲ್ಲಿ ಮೈ ಮರ್ತ್ಬಿಟ್ಟವ್ರೆ. ಸ್ವಾಮಿಗಳೇ, ಸ್ವಾಮಿಗಳೇ, ಸ್ವಾಮಿಗಳೇ,
ಭಕ್ತ ಮತ್ತೆ ಯಾಕೆ ಹೋಗ್ರಿಸ್ಕಂದೆ?
ಸ್ವಾಮಿಗಳೇ, ತಮ್ಮ ಹೆಸರು ಏನು ಅಂತ ಗೊತ್ತಾಗ್ಲಿಲ್ಲ, ತಿಳ್ಕೊಂಡು ಹೋಗುವ ಅಂತ ಬಂದೆ.
ನಮ್ಮ ಹೆಸರು ತಬ್ಬಿಕೋ ಸಂತೋಷ್ ಸ್ವಾಮಿ.
ಓಹೋ, ಸ್ವಾಮಿಗಳು ಅದಕ್ಕೆ ಬಿಗಿಯಾಗಿ ತುಪ್ಕ ನಿಂತಿದ್ದು. ಸ್ವಾಮಿಗಳೇ, ಅವಳು ಯಾರು ಗೊತ್ತೇ?
ಭಕ್ತ,
ಸ್ವಾಮಿಗಳೇ, ನಿಮ್ದು ಗಡ್ಡ ಮ್ಯಾಕ್ ಹೊಂಟೋಗದೆ. ಇಲ್ಲಿ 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 ಇಲ್ಲಿ. ಅಯ್ಯೋ ಕೆಳಗೆ.
ಸಾರಿ ಸಾರಿ.
ಸ್ವಾಮಿಗಳೇ, ಅವಳು ಯಾರು ಗೊತ್ತೇ?
ಇಲ್ಲ ಭಕ್ತ.
ನನ್ನ ಮಗಳು.
ಹೌದಾ ಭಕ್ತ? ನಿನ್ನ ಮಗಳಿಗೆ ಮಕ್ಕಳ ಫಲವನ್ನು ಕೊಡ್ತಾ ಇದ್ದೆ, ಆಟೋ ನೀನು ಬಂದ್ಬಿಟ್ಟು.
ಸ್ವಾಮಿಗಳೇ, ನೋಡ್ದೆ ಸ್ವಾಮಿಗಳೇ, ನೀವು ಮಕ್ಳು ಫಲ ಕೊಡ್ತಿದ್ದು ನೋಡ್ದೆ. ನಾ ಬರುದು ಸ್ವಲ್ಪ ಲೇಟ್ ಆಗಿದ್ರೆ ನನ್ನ ಮಗಳಿಗೆ ಮಕ್ಕಳ ಇಲ್ಲೇ ಕೊಟ್ಟು ಕಳಿಸ್ತಿದ್ರು ಏನೋ. ನನಗ್ ಬೇರೆ ಆಶೀರ್ವಾದ ಮಾಡಿದ್ದೀರಿ, ನನ್ನ ಮಗಳಿಗೆ ಮಕ್ಕಳು ಫಲ ಕೊಟ್ಟಿದ್ದೀರಿ, ಅದಕ್ಕೆ ನಿಮ್ಗೆ ಏನಾದ್ರು ಕಾಣಿಕೆ ಕೊಡ್ಬೇಕಲ್ವೇ?
<laughs> ಭಕ್ತ, ನಾವು ಯಾವುದೇ ರೀತಿ ಕಾಣಿಕೆಯನ್ನು ತೆಗೆದುಕೊಳ್ಳುವುದಿಲ್ಲ.
ಹಂಗಂದ್ರೆ ಹೆಂಗೆ ದೇವ್ರು, ನೀವು ಕಾಣಿಕೆಯ ತಕಲೇಬೇಕು. ಅವ್ವ ಮಗಳೇ, ಆ ಮೂಲೆಯಲ್ಲಿ ಒಂದ್ ದೊಣ್ಣೆ ಇರ್ಬೇಕು ನೋಡವ.
ಅಪ್ಪಯ್ಯ, ಆ
ಭಕ್ತ, ಕಾಣಿಕೆ ಏನೋ ಸರಿ, ದೊಣ್ಣೆ ಯಾಕ?
ಏ ತಪ್ಪು ತಿಳ್ಕೋಬೇಡಿ ದೇವ್ರು, ನಾವ್ ಯಾರಿಗೆ ಏನೇ ಕೊಟ್ರು ಒಂದ್ ಕಡೆ ಪರ್ಕೆ ಇನ್ನೊಂದ್ ಕಡೆ ದೊಣ್ಣೆ ಇಟ್ಟೇ ಕಾಣಿಕೆ ಕೊಡೋದು.
ಹಾ ಭಕ್ತ, ನಾವು ಬೇರೆಯೊಬ್ಬರ ಭಕ್ತರಿಗೆ ನೋಡಿ ಆಶೀರ್ವಾದ ಮಾಡಬೇಕಾಗಿದ್ದೆ. ನಾನಿನ್ನು ಬರಲೇ?
ಹಂಗಂದ್ರೆ ಹೆಂಗೆ ದೇವ್ರು, ನೀವು ಕಾಣಿಕೆಯ ತಕಲೇಬೇಕು, ನಾವು ಕೊಡ್ತಾ ಇರೋದೆ.
ಏನೋ
ತಗೋಬೋ ಮಗಳೇ ಬೇಗ.
ಏನೋ ಮಾಡೋಕ್ ಮಾಡೋ ಮಗನೋ.
ನನ್ ಕೈಗೆ ದೊಣ್ಣೆ ಕೊಡು, ನೀನು ಪೊರ್ಕೆ ಹಿಡ್ಕೊ, ನಾನು ಈ ಕಡೆಯಿಂದ ನೀನು ಆ ಕಡೆಯಿಂದ ಕೊಡು. ಇಲ್ಲ ಸ್ವಾಮಿ, ಮಕ್ಕಳು ಫಲ ಕೊಡು, ಮಕ್ಕಳು ಫಲವ.
ಇರೋ ಅಪ್ಪಯ್ಯ, ಇನ್ನೊಂದ್ಸತಿ ರಾತ್ರಿ ಒಂಬತ್ತು ಗಂಟೆ ಆಯ್ತಿದ್ದಂಗೆ ಯಾವ ಅಂಗಡಿಯಿಂದನೂ ಹೋಗಿರ್ಬಾರ್ದು, ಹಂಗ್ ಹೊಡಿತೀನಿ ನಾನು. ಅವ್ವ ಮಕ್ಳು ಕೊಡ್ತಾನಂತೆ ಮಕ್ಳನ್ನ. ಅಪ್ಪಯ್ಯ ಒಂಟೆ ಹೋದ ಅಪ್ಪಯ್ಯ, ನಾನು ಬರ್ತೀನಿ ಅಪ್ಪಯ್ಯ.